ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸದಾಗಿ ತಂದಿರೋ ಲೂಪ್ ಟರ್ನರ್ನಲ್ಲಿ ಯಾವ ರೀತಿಯಾಗಿ ಡೋರಿನ ಮಾಡೋದು, ಅತಿ ಸಣ್ಣದಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮಗೆ ಎಷ್ಟು ಸಣ್ಣದು ಬೇಕಲ್ವ, ಸೊ ಅಷ್ಟು ಸಣ್ಣದನ್ನು ಮಾಡ್ಕೋಬೋದು. ನಾನು ಕೂಡ ತರುವ ಮುಂಚೆ ಮೊದಲು ಸೈಕಲ್ ಕಡ್ಡಿನ ಯೂಸ್ ಮಾಡ್ತಿದ್ದೆ, ಬಟ್ ಅದರಲ್ಲಿ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಓಕೆನಾ, ಇದನ್ನು ನಾನು ತರಬೇಕು ತರಬೇಕು ಅಂದ್ಕೊಂಡು ತಂದಿರಲಿಲ್ಲ. ಆನ್ಲೈನಲ್ಲೂ ನೋಡಿದ್ದೆ, ಬಟ್ ಇದನ್ನು ನಾನು ಹಾಕಿರಲಿಲ್ಲ. ನೋಡಿ ಈ ರೀತಿ ಇರತ್ತೆ ಇದು. ನೋಡಿ ಇದ್ರದ್ದು ಮೋತಿ ಈ ಟೈಪ್ ಇರುತ್ತೆ, ಈ ರೀತಿಯಾಗಿರತ್ತೆ. ಸೊ ನಾನು ಇದನ್ನು ಮೊನ್ನೆ ಹುಬ್ಳಿಗೆ ನಾನು ಟೈಲರಿಂಗ್ ಐಟಮ್ಸ್ ತರಕ್ಕೆ ಹೋದಾಗ ತೊಗೊಂಡು ಬಂದೆ. ಇದಕ್ಕೆ ನಾನು ಫಾರ್ಟಿ ರುಪೀಸ್ ಕೊಟ್ಟಿದ್ದೀನಿ, ಬಟ್ ಆನ್ಲೈನಲ್ಲೆಲ್ಲ ಏಯ್ಟಿ ನೈಂಟಿ ರುಪೀಸ್ ಇತ್ತು. ನಾನು ಹೋಗಿದ್ನಲ್ವ, ಸೊ ನೆನಪಾಯಿತು ನೆನಪಾಯಿತು ಹಾಗೆ ಫಾರ್ಟಿ ರುಪೀಸ್ ಅಂದರು. ಇರಲಿ ನೋಡೋಣ, ಯೂಸ್ ಮಾಡಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನನಗೆ ಬಟ್ ಇದ್ರ ಮೇಲೆ ನಂಬಿಕೆ ಇರಲಿಲ್ಲ ಯಾವ ರೀತಿ ಆಗುತ್ತೋ ಅಂತ. ಸೊ ಹಾಗಾಗಿ ನಾನು ತುಂಬ ದಿನದಿಂದ ಏನೋ ಒಂದು ಸೈಕಲ್ ಕಡ್ಡಿನೇ ಯೂಸ್ ಮಾಡ್ತಿದ್ದೆ. ಇರಲಿ ನೋಡೋಣ ಅಂತ ತೊಗೊಂಡು ಬಂದೆ. ಬಟ್ ನಾನು ಇದ್ರ ಮೇ ಇದರಿಂದ ಡೋರಿ ಮಾಡಿದೆ ಅಲ್ವಾ, ಇದು ಎಷ್ಟು ಸಣ್ಣದಾಗಿ ಬಂದಿತ್ತು ಅಂದರೆ ಅಷ್ಟು ಸಣ್ಣದಾಗಿ ಬಂದಿತ್ತು. ಸೊ ಹಾಗಾಗಿ ಓಕೆ, ಹಾಗಾದರೆ ಒಳ್ಳೆಯದಾಯಿತು ನಾನು ತಂದು ಅಂತ ನನಗೆ ಆಮೇಲೆ ಒಂದು ಖುಷಿ ಸಿಕ್ತು. ಯಾವುದೇ ಆಗಲಿ ಫ್ರೆಂಡ್ಸ್, ನಾವು ತಂದಿರುವಂಥದ್ದೇ ಆಗಲಿ ಅಥವಾ ನಾವು ಏನೋ ಒಂದು ಇಷ್ಟಪಟ್ಟು ಮನೆಯವ್ರಿಗಂತ ಅಡುಗೆ ಮಾಡಿದಾಗ ಎಲ್ಲರೂ ಚೆನ್ನಾಗಿದೆ ಅಂತ ಕೂತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿದಾಗ ನಾವು ಮಾಡಿರುವಂಥ ಅಡುಗೆಗೆ ನಮಗೂ ಒಂದು ಬೆಲೆ ಸಿಕ್ಕಂಗಾಗುತ್ತೆ, ಅದನ್ನು ಮಾಡಿದ್ದಕ್ಕೆ ನಮಗೂ ಒಂದು ಖುಷಿ ಸಿಗತ್ತೆ. ಓಕೆ, ಹೌದಲ್ವಾ? ಸೊ ಎಷ್ಟೊಂದು ಜನ ಹೆಣ್ಮಕ್ಳು ಹೀಗೇನೆ ಮಾಡೋದು. ಅವರು ಮಾಡೋಂಥ ಅಡುಗೆ ಗಂಡ ಆಗಲಿ ಮನೇಲಿ ಮಕ್ಕಳಾಗಲಿ ಎಲ್ಲರೂ ತಿಂದು ಹೊಟ್ಟೆ ತುಂಬ ತಿಂದು ಚೆನ್ನಾಗಿದೆ ಅಂತ ಅನ್ನಬೇಕು. ಇಲ್ಲ ಯಾರೂ ತಿನ್ನದೆ ಅವತ್ತು ವೇಸ್ಟ್ ಆಗೋಗ್ಬಿಟ್ರೆ, ಅಯ್ಯೋ ಎಷ್ಟೊಂದು ಅಡುಗೆ ಮಾಡಿದೆ ವೇಸ್ಟ್ ಆಯಿತು, ಯಾರೂ ತಿನ್ನಲಿಲ್ಲ ಅಂತ ಬೇಜಾರಾಗತ್ತೆ. ಅದೇ ಎಲ್ಲರೂ ತಿಂದು ಎಲ್ಲರೂ ಖುಷಿ ಪಟ್ಟರೆ, ಆ ಮನೆಯವರು ಎಲ್ಲರೂ ತಿಂದು ಖುಷಿ ಪಟ್ಟಿದ್ರೆ ನಮ್ಮ ಹೆಣ್ಮಕ್ಳು ಖುಷಿ ಪಡ್ತೀವಿ. ಇದು ಅಂತೂ ಹೌದಲ್ವಾ? ಸೊ ಎಲ್ಲರ ಹೆಣ್ಮಕ್ಳು ಇದೇ ಥರನೇ ಮನೆಯಲ್ಲಿ ಒಂದು ಏನಾದರೂ ಮಾಡಿದರೆ ಮನೆಯವರು ತಿಂದು ಖುಷಿಪಟ್ಟು ಏನೋ ಒಂದು ಹೇಳಿದರೆ ಅದೇ ಹೆಣ್ಮಕ್ಳಿಗೆ ಒಂದು ದೊಡ್ಡ ಏನಂತ ಹೇಳ್ಬೋದು, ಖುಷಿ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಕೂಡ ಇದನ್ನು ತಂದು ವೇಸ್ಟ್ ಮಾಡಿದರೆ ಸುಮ್ಮನೆ ಅಯ್ಯೋ ತಂದೆ ಹಣ ವೇಸ್ಟ್ ಆಯಿತು ಅನ್ ಅನ್ನೋದಾಗತ್ತಲ್ಲ ಅಂದ್ಕೊಂಡು ನಾನು ಇಷ್ಟು ದಿವಸ ಅದನ್ನು ತಂದಿರಲಿಲ್ಲ. ಬಟ್ ನಿನ್ನೆ ಮೊನ್ನೆ ಹೋದಾಗ ಇರಲಿ ನೋಡೋಣ, ಟ್ರೈ ಮಾಡಿ ನೋಡೋಣ, ಮಾಡೋಕ್ಕಿಂತ ಮುಂಚೆನೇ ಯಾವುದ್ರ ಮೇಲೂ ನಾವು ಅಸಮಾಧಾನ ಮಾಡ್ಕೋಬಾರ್ದು ಅಲ್ವಾ? ಸೊ ಹಾಗಾಗಿ ನೋಡೋಣ ಟ್ರೈ ಮಾಡಿ ಯಾವ ರೀತಿ ಬರತ್ತೆ ಅಂತ ಅಂದೆ ತರಬೇಕು ಅಂತ. ಸೊ ತಂದು ನೋಡೋಣ ಟ್ರೈ ಮಾಡೋಣ ಅಂತ ಮೊನ್ನೆ ಇದರಿಂದ ನಾನು ಡೋರಿನ ಮಾಡಿದೆ. ಎಷ್ಟು ಸಣ್ಣ ಕಶಿ ಬಂತು ಅಂದರೆ ಅಷ್ಟು ಒಂದು ಕಡ್ಡಿ ಟೈಪ್ ಬಂತು, ಅಷ್ಟು ಸಣ್ಣ ಬಂತು. ನನಗೆ ಸೈಕಲ್ ಕಡ್ಡಿಯಿಂದನೂ ಅಷ್ಟು ಸಣ್ಣ ಬಂದಿರಲಿಲ್ಲ ನನಗೆ, ಬಟ್ ಇದರಲ್ಲಿ ಅಷ್ಟು ಸಣ್ಣ ಬಂತು. ಸೊ ಆಗ ಡೋರಿ ಏನು ಮಾಡಿದ್ನಲ್ವ, ನನಗೂ ಕೂಡ ಮನಸ್ಸಿಗೆ ಫುಲ್ಫಿಲ್ ಆಗಿ ಖುಷಿಯಾಯಿತು. ಓಕೆ, ತಂದಿದ್ದು ವೇಸ್ಟ್ ಆಗಲಿಲ್ಲ, ಈ ರೀತಿ ಒಳ್ಳೆಯದಾಗಿ ಕಸಿ ಬರ್ತಾ ಇದೆ. ಸೊ ಕಸ್ಟಮರ್ ಕೂಡ ಸಣ್ಣದಾಗಿ ಡೋರಿ ಮಾಡಿಕೊಟ್ಟಾಗ ಅವರು ಕೂಡ ಇಶ್ ಖುಷಿ ಪಡ್ತಾರೆ. ಸೊ ಕಸ್ಟಮರ್ ಖುಷಿ ಪಟ್ಟರೆ ನಾವು ಕೂಡ ಇನ್ನೂ ಇನ್ನೂ ಮಾಡಬೇಕನ್ನೋ ನಮಗೂ ಒಂದು ಉತ್ಸಾಹ ಬರುತ್ತಲ್ವ. ಸೊ ಹಾಗಾಗಿ ಓಕೆ, ಹಾಗಾದರೆ ಇದ್ರದ್ದು ಒಂದು ವೀಡಿಯೋ ಮಾಡೇ ಬಿಡೋಣ ಅಂತ ಇವತ್ತಿನ ವೀಡಿಯೋದಲ್ಲಿ ಮಾಡ್ತಿದ್ದೀನಿ. ಸೊ ಬನ್ನಿ ಹಾಗಾದರೆ ಯಾವ ರೀತಿಯಾಗಿ ಇದರಿಂದ ಡೋರಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿರುತ್ತೆ ಇದ್ರದ್ದು ಮೂತಿ. ನೋಡಿ, ಇದು ಕಡ್ಡಿ ಇರುತ್ತೆ, ಇಲ್ಲೊಂದು ಈ ಕಡ್ಡಿ ಇದ್ರ ಮೇಲೆ ಬರುತ್ತೆ ಈ ರೀತಿ. ಸೊ ಈ ರೀತಿಯಾಗಿರುತ್ತೆ ಇದು ಕಡ್ಡಿ, ಇದು ಮುಖ. ಹಾಗೆ ಇದು ನಾವು ಹಿಡಿದು ಎಳೆಯೋದಕ್ಕೆ, ಅಂದರೆ ಡೋರಿನ ಉಲ್ಟಾ ತರೋದಕ್ಕೆ ಇದನ್ನು ಕೊಟ್ಟಿರ್ತಾರೆ. ಸೊ ಇದಕ್ಕೆ ಲೂಪ್ ಟರ್ನರ್ ಅಂತಾರೆ. ಆಲ್ಮೋಸ್ಟ್ ಎಲ್ಲ ಟೈಲರಿಂಗ್ನವರಿಗೂ ಗೊತ್ತಿರತ್ತೆ, ನಾನು ಹೇಳುವಂಥದ್ದು ಏನಿಲ್ಲ, ನಾನೇ ಈಗ ತಂದಿದ್ದೀನಿ. ಬಟ್ ಬಿಗಿನರ್ಸ್ಗಳಿಗೆ ಹೇಳ್ತಾ ಇದ್ದೀನಿ, ಇದು ತನ್ನಿ ನೀವು, ತುಂಬಾ ಯೂಸ್ಫುಲ್ ಆಗುತ್ತೆ. ನನ್ನ ರೀತಿಯಾಗಿ ನನ್ನ ಥರ ನೀವು ಕೂಡ ಸೈಕಲ್ ಕಡ್ಡಿ ಆ ಕಡ್ಡಿ ಈ ಕಡ್ಡಿ ಅಂತ ಸುಮ್ಮನೆ ಗುದ್ದಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಒಂದು ಟೂ ಮಿನಿಟ್ ಕೆಲಸ ಅಷ್ಟೇ. ಅಷ್ಟು ಬೇಗ ನಿಮಗೆ ಎಷ್ಟು ಸಣ್ಣ ಬೇಕಲ್ವ ಅಷ್ಟು ಸಣ್ಣದಾಗಿ ಡೋರಿ ಆಗುತ್ತೆ. ಸೊ ನನ್ನ ಹಾಗೆ ನೀವು ಕೂಡ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಬಿಗಿನರ್ಸ್ಗಳಿಗೆ ಲೂಪ್ ಟರ್ನರ್ ಅಂದರೆ ಕೊಡ್ತಾರೆ ಶಾಪಲ್ಲಿ, ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು, ಓಕೆನಾ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾದ ಒಂದು ಪಟ್ಟಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇಂಚಿನಷ್ಟು ತೊಗೊಂಡಿದ್ದೀನಿ ಇದನ್ನು. ಒಂದು ಇಂಚಿನಷ್ಟು ತೊಗೊಂಡು ಒಂದು ಪಟ್ಟಿನ ಉದ್ದನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಡೋರಿ ಹೇಗೆ ಮಾಡ್ತೀರಲ್ವ ಅದು, ಅದರಲ್ಲಿ ಯಾವುದು ಉಲ್ಟಾ ಯಾವುದು ಸೀದಾ ನೋಡ್ಕೊಳ್ಳಿ. ಇದು ಉಲ್ಟಾ ಇದೆ, ಇದು ಸೀದಾ ಇದೆ. ಸೊ ಸೀದಾ ಕಡೆ ನಾವು ಈ ರೀತಿ ಇಟ್ಟು ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಎಲ್ಲಿಗೆ ಸ್ಟಿಚ್ ಮಾಡಬೇಕಪ್ಪ ಅಂತಂದರೆ ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ನನಗೆ ಸಣ್ಣದು ಬೇಕು ಡೋರಿ ಅಂತ. ಸೊ ಆ ರೀತಿ ನೋಡಿಕೊಂಡು ಒಂದು ಮಾರ್ಕ್ ಹಾಕಿಟ್ಕೊಂಡು ಇದ್ರ ಮೇಲೆ ಸ್ಟಿಚ್ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ನಿಮಗೆ ಎಷ್ಟು ಸಣ್ಣದು ಬೇಕಲ್ವ, ಸೊ ಅಷ್ಟು ಸಣ್ಣದಕ್ಕೆ ನೀವು ಸ್ಟಿಚ್ ಹಾಕ್ಕೊಳ್ಳಿ. ಬ ಯಾವುದೇ ಕಾರಣಕ್ಕೂ ಭಯ ಬೇಡ ಸಣ್ಣದು ಬರುತ್ತೋ ಇಲ್ವೋ ಅಂತ, ಖಂಡಿತ ಸಣ್ಣ ಡೋರಿನೇ ಬರುತ್ತೆ. ನೋಡಿ, ನಾನು ಇಷ್ಟು ಚಿಕ್ಕದಾಗಿ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಜಾಗ ಬಿಟ್ಟಿದ್ದೀನಿ ನೋಡಿ ಈ ರೀತಿಯಾಗಿ. ನಿಮಗೂ ಎಷ್ಟು ಸಣ್ಣ ಬೇಕಲ್ವ, ಸೊ ಅಷ್ಟು ಸಣ್ಣಕ್ಕೆ ನೀವು ಸ್ಟಿಚ್ ಹಾಕೊಳ್ಳಿ.
ನೋಡಿ, ಇಷ್ಟು ಸಣ್ಣದಾಗಿ ಈಗ ನಾನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಏನಿರತ್ತಲ್ವ, ಇಲ್ಲಿ ಒಂದು ಮೇಲಿಂದ ಒಂದು ಕಾಲು ಇಂಚ್ ಬಿಟ್ಟು ಒಂದು ಕತ್ರಿನಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಒಂದು ಕಾಲು ಇಂಚಿನಷ್ಟು ಮಾತ್ರ ಈ ರೀತಿ ಕಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದನ್ನು ಆ ಕಡೆ ಬಿಟ್ಬಿಡಿ. ಬಿಟ್ಟು ಈಗ ಏನು ಮಾಡಬೇಕು ಅಂತಂದರೆ, ಈ ಲೂಪ್ ಟರ್ನರ್ನ ತಗೊಳ್ಳಿ. ತಗೊಂಡು ಈ ಏನು ಪಿನ್ ಇರುತ್ತಲ್ವ ಕಡ್ಡಿ, ಈ ಕಡ್ಡಿನ ಈ ರೀತಿ ಕೆಳಗೆ ಮಾಡಿಕೊಂಡು ಈ ಮೂತಿನ ಇದ್ರೊಳಗೆ ಹಾಕಬೇಕು. ಯಾವ ರೀತಿ ಅಂದರೆ ನೋಡಿ, ಈ ಥರ ಹಿಡ್ಕೊಂಡು ಇದ್ರೊಳಗಡೆ ಸೇರಿಸ್ತಾ ಹೋಗೋದು ಅಷ್ಟೇ. ನೋಡಿ, ಈ ರೀತಿ ಈ ರೀತಿ ಸೇರಿಸ್ತಾ ಹೋಗೋದು, ಈ ರೀತಿ ಸೇರಿಸ್ತಾ ಹೋಗಬೇಕು. ನಂತರ ಇವಾಗ ಏನು ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಹೊರಗೆ ಬಂದಮೇಲೆ ಇದನ್ನು ಸ್ವಲ್ಪ ಸಮಾಧಾನದಲ್ಲಿ ಕೆಳಗೆ ತಗೊಂಡು, ಆವಾಗಲೇ ನೀವು ಇಲ್ಲಿ ಕಟ್ ಮಾಡಿರ್ತೀರ ಗೊತ್ತಾ, ಈ ಕಟ್ ಮಾಡಿದಲ್ಲಿ ಪಿನ್ನನ್ನು ಈ ರೀತಿ ಹಾಕಿ ಇದನ್ನು, ಇದು ಮುಖ ಹೊರಗೆ ಬರಬೇಕು, ಕಾಣಿಸ್ತಿದೆಯಲ್ಲ, ಈ ಮುಖ ಪೂರ್ತಿ ಹೊರಗೆ ಬರಬೇಕು. ಈ ಕಡ್ಡಿ ಏನಿರುತ್ತಲ್ವ ಇದ್ರ ಮೇಲೆ ಇಟ್ಟು ನೋಡಿ, ಈ ರೀತಿಯಾಗಿ ಇದ್ರ ಮೇಲೆ ನೋಡಿ ಈ ರೀತಿ ಈ ಕಡ್ಡಿ ಈ ತ ಇದ್ರ ಮೂತಿ ಮೇ ಮುಖದ ಮೇಲೆ ಇಟ್ಟು, ಒಂದು ನಿಮಿಷ ನೋಡಿ, ಈ ಮುಖದ ಮೇಲೆ ಈ ಕಡ್ಡಿನಿಟ್ಟು ಕಾಣಿಸ್ತಿದೆಯಲ್ಲ, ಈ ನೋಡಿ ಇಲ್ಲಿ ಕಟ್ ಮಾಡ್ದಲ್ಲಿ ಪಿನ್ನ ಹಾಕಿ ಈ ರೀತಿ ಮುಖದ ಮೇಲಿಟ್ಟು ಇದನ್ನು ಈ ರೀತಿಯಾಗಿ ನಿಧಾನವಾಗಿ ಈ ಮೇ ಈ ಬಟ್ಟೆನ ಈ ಕಡೆ ಹೊರಗೆ ತಳ್ಳಬೇಕು. ಈ ರೀತಿಯಾಗಿ ಹೊರಗಡೆ ತಳ್ತಾ ಹೋಗಬೇಕು. ನಿಧಾನವಾಗಿ ತಳ್ಳಿ. ಬಿಗಿನರ್ಸ್ ಇದ್ದರೆ ಆದಷ್ಟು ನಿಧಾನ, ಪ್ರಾಕ್ಟೀಸ್ ಇರಲ್ಲ ನಿಮಗೆ. ಸೊ ನೀವು ತುಂಬ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ಈ ರೀತಿ ನಿಧಾನವಾಗಿ ಜಗ್ತಾ ಹೋಗಬೇಕು. ನೋಡಿ, ಇಲ್ಲಿ ಜಗ್ತಾನೆ ಇಲ್ಲಿ ಈ ರೀತಿ ಇದನ್ನು ಎಳ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಳ್ಕೊಂಡು ಇದನ್ನು ಇಲ್ಲಿ ಇದನ್ನು ಹ್ಯಾಂಡಲ್ಗೆ ಕೈ ಹಾಕಿ ನೋಡಿ ಈ ರೀತಿ ಎಳ್ಕೊಳ್ತಾ ಹೋಗಿ. ತಲೆ ತೊಗೊಂಡಿದ್ದು ತೊಗೋಬೇಕಂತ ನನಗೇನು ಇಷ್ಟ ಇರಲಿಲ್ಲ ಇದ್ರದ್ದು. ನಾನು ತುಂಬ ಏನು ಟೈಲರಿಂಗ್ ಟೆನ್ ಇಯರ್ಸ್ ಆಯ್ತಲ್ವ ನಾನು, ಸೊ ಸೈಕಲ್ ಕಡ್ಡಿಯಿಂದನೇ ಮಾಡ್ತಿದ್ದೆ. ಬಟ್ ನೋಡಿ, ನಾನು ಕೂಡ ಎಷ್ಟು ನಿಧಾನವಾಗಿ ಜಗ್ತಾ ಇದ್ದೀನಿ. ಯಾವುದೇ ಆಗಲಿ ನಾವು ಆ ರೀತಿ ಪಸಕ್ ಪಸಕ್ ಅಂತ ಕೆಲಸನ ಮಾಡಬಾರ್ದು, ಆದಷ್ಟು ನಿಧಾನವಾಗಿ ಮಾಡಬೇಕು. ಈ ರೀತಿ ನಾವು ಜೋರಾಗಿ ಜಗಕ್ಕೆ ಹೋದರೆ ಏನಾಗುತ್ತೆ, ಅದ್ರ ಮೂತಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಿಧಾನವಾಗಿಯೇ ಈ ರೀತಿ ನಿಧಾನವಾಗಿ ಹೇಳ್ಕೊಳ್ಳಿ. ಇದನ್ನು ಮಾಡ್ಕೋತಾ ಈ ರೀತಿ ಇಲ್ಲಿ ಮುದ್ದೆ ಮಾಡೋಕೆ ಹೋಗಬೇಡಿ. ಇದನ್ನು ನೋಡಿ ಈ ರೀತಿ ಸೀದಾನ ಮಾಡಿಕೊಂಡು ಈ ಥರ ಸೀದಾ ಮಾಡ್ಕೊಳ್ತಾ ಹೋಗಿ ಆಯಿತಾ. ನೋಡಿ ಈ ರೀತಿ ಈ ರೀತಿ ಸೀದಾ ಮಾಡ್ಕೊಳ್ತಾ ಈ ರೀತಿ ನಿಧಾನವಾಗಿ ಎಳಿತಾ ಹೋಗಿ.
ನೋಡಿ, ಈ ರೀತಿ ಎಳಿತಾ ಹೋದರೆ ನೋಡಿ ಇವಾಗ ಹೊರಗೆ ಬಂದಿದೆ. ಸೊ ಇವಾಗ ಈ ಪಿನ್ನನ್ನು ತೆಗಿಯೋಣ. ತೆಗೆದು ಇಲ್ಲಿ ನಮ್ಮ ಕೈಯಲ್ಲಿ ಹಿಡಿಯೋಕ್ಕೆ ಬಂದಿರತ್ತಲ್ವ, ಸೊ ಇವಾಗ ಈ ರೀತಿ ಜಗ್ಗೋಣ. ನೋಡಿ ಎಷ್ಟು ತೊಂದರೆ ಅಂದರೆ ಇದು ಲಟ್ಕನ್ ಮಾಡೋದು. ನೋಡಿ ಈ ಥರ ನಿಧಾನವಾಗಿ ಎಳೀತಾ ಹೋದರೆ ತುಂಬಾ ಬೇಗ ಆಗುತ್ತೆ. ಬಟ್ ನನಗೆ ಇದ್ರದ್ದು ಎಳೆ ಬಿಡ್ತಾ ಇದೆ, ಇದು ಬಟ್ಟೆ ಸರಿ ಇಲ್ಲ ಅಷ್ಟೊಂದು. ಸೊ ಹಾಗಾಗಿ ನೋಡಿ ಎಷ್ಟು ಸಣ್ಣದಾಗಿ ಡೋರಿ ಬಂತು ಅಂತ ತೋರಿಸ್ತೀನಿ ನಿಮಗೆ. ತುಂಬಾ ಬ್ಲೌಸಿಂದು ಇದು ಡೋರಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೀವು ಕೂಡ. ನಾನು ಕೂಡ ಟ್ರೈ ಮಾಡೋದಕ್ಕಿಂತ ಮುಂಚೆ ಯಾಕೆ ಬೇಡ ಅಂದ್ಕೊಂಡೇ ಇದ್ದೆ, ಬಟ್ ಆ ಒಂದು ಸೈಕಲ್ ಕಡ್ಡಿನ ಮಾಡಿದ್ಕಿಂತ ಡೋರಿ ತುಂಬಾ ತೆಳು ಬಂದಿದೆ. ಸೊ ಹಾಗಾಗಿ ನನಗೆ ಖುಷಿ ಆಯಿತು. ಸೊ ನೋಡಿ ಯಾವ ಥರ ಎಷ್ಟು ಸಣ್ಣದಾಗಿ ಬಂದಿದೆ ಅಂತ ಕಾಣಿಸ್ತಿದೆಯಲ್ಲ, ಒಂದು ನಿಮಿಷ ಕಾಣಿಸ್ತಿದೆಯಲ್ಲ ನೋಡಿ. ನೋಡಿ ಎಷ್ಟು ಸಣ್ಣದಾಗಿ ಬಂದಿದೆ, ಒಂದು ಕಡ್ಡಿ ಕಡ್ಡಿ ಥರ ಬಂದಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಣ್ಣದಾಗಿ ಯಾವ ರೀತಿಯಾಗಿ ಕಡ್ಡಿ ಥರ ಡೋರಿ ಬಂದಿದೆ ಅಂತ. ನೋಡಿ ಎಷ್ಟು ಸಣ್ಣದಾಗಿ ಡೋರಿ ಅನ್ನುವಂಥದ್ದು ನಮಗೆ ಈ ಲೂಪ್ ಟರ್ನರು ಮಾಡಿಕೊಡತ್ತೆ. ಸೊ ನೀವು ಕೂಡ ಬಿಗಿನರ್ಸ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ಭಯ ಬೇಡ, ಈ ಥರದೊಂದು ಲೂಪ್ ಟರ್ನರ್ನ ತಗೊಳ್ಳಿ, ನಿಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಇನ್ನೂ ನಿಮಗೆ ಈಸಿ ಮಾಡಿಕೊಡತ್ತೆ ಅಂತ ಹೇಳ್ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಕೊಡಿ. ಇದು ಯೂಸ್ ಆಗುವಂಥ ಟೈಲರಿಂಗ್ ಕಲಿಯುವಂಥವ್ರಿಗೆ ಅಥವಾ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ ಅನ್ಕೋತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಓಕೆ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.